ನಮಸ್ಕಾರ, Arogya Darpana ಕ್ಕೆ ಸ್ವಾಗತ. ನಾನು ನಾಗರತ್ನ ಮೇಲಿನ. ಕೆಲವರಿಗೆ ಎಲ್ಲಿ ನಿಂತ್ಕೊಂಡಿರ್ತಾರೋ ಅಲ್ಲೇ ಪಾದ ಬೆವರಿ ನೆಲ ಎಲ್ಲ ಒದ್ದೆ ಆಗುತ್ತೆ, ಪಾದದ ಗುರುತು ಬೀಳುತ್ತೆ, ಪಾದ ಯಾವಾಗಲೂ ಬೆವರ್ತಾ ಇರುತ್ತೆ. ಈಗ ಚಿಕ್ಕ ಮಕ್ಳಿಗೂ ಸ್ವಲ್ಪ ಹೈಸ್ಕೂಲ್ ಮಕ್ಕಳು ಅವರು ಕೂಡ ಅಷ್ಟೇ, ಶಾಲೆಗಿಲೆಗೆ ಹೋಗ್ತಾರಲ್ಲ, ಅಲ್ಲಿ ನಿಂತ್ಕೊಂಡ್ರೆ ಅಲ್ಲೇ ಕಾಲು ಹೆಜ್ಜೆ ಗುರುತು ಬೀಳುತ್ತೆ. ಹೆಜ್ಜೆ ಗುರುತು ಮೂಡೋ ಅಷ್ಟು ಅವ್ರ ಪಾದ ಒದ್ದೆ ಆಗಿರುತ್ತೆ, ಪಾದ ಅಷ್ಟು ಬೆವರ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು? ಈ ಕಾರಣ ಏನು ಅಂತಂದ್ರೆ ಲಿವರ್ನಲ್ಲಿ ಕೋಲ್ಡ್ ಆಗಿರೋದ್ರಿಂದ ಹೀಗಾಗತ್ತೆ. ಲಿವರ್ ಕೋಲ್ಡ್ ಆಗಿರೋದ್ರಿಂದ ಈ ಪಾದದ ಹೆಜ್ಜೆ ಗುರುತು ಬೀಳುತ್ತೆ. ದೊಡ್ಡವರಿಗೂ ಆಗುತ್ತೆ, ಇನ್ನು ಚಿಕ್ಕ ಮಕ್ಳಿಗೆ ಮಾತ್ರ ಅಲ್ಲ, ಇದು ದೊಡ್ಡವರಿಗೂ ಆಗುತ್ತೆ. ಕೆಲವರು ಎಲ್ಲಿ ಹೆಜ್ಜೆ ಇಟ್ಟಿರ್ತಾರೋ ಅಲ್ಲಿ ಹೆಜ್ಜೆ ಗುರುತು ಬೀಳೋ ಅಷ್ಟು ಅವ್ರ ಪಾದದಲ್ಲಿ ನೀರು ಹೊಡಿತಾ ಇರುತ್ತೆ, ಒಂಥರ ಬೆವರ್ತಾ ಇರುತ್ತೆ ಪಾದ. ಅದಕ್ಕೆ ಒಂದೇ ಒಂದು ನಾವು ಲಿವರ್ ಹೀಟನ್ನ ಜಾಸ್ತಿ ಮಾಡಬೇಕು. ಲಿವರ್ ಹೀಟ್ ಜಾಸ್ತಿ ಮಾಡಿದಾಗ ಆ ಜಲತತ್ವ ಕಡಿಮೆ ಆಗುತ್ತೆ. ಆಗ ಕಾಲು ಬೆವರೋದು, ಆ ಕಾಲು ಹೆಜ್ಜೆ ಗುರುತು ಇವೆಲ್ಲ ಹೊರಟೋಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ ನಮ್ಮ ಕೈನಲ್ಲಿ ಇದು ಲಿವರ್ ರಿಫ್ಲೆಕ್ಸ್ ಪಾಯಿಂಟ್, ಇಲ್ಲಿ ನಾವು ಒಂದು Sky blue ಕಲರ್ನಲ್ಲಿ ಒಂದು ಈ ತರ ಹಚ್ಚಿದ್ರೆ, Sky blue ಕಲರ್ನ ಈ ಲಿವರ್ ರಿಫ್ಲೆಕ್ಸಿಗೆ ಹಚ್ಚಿದ್ರೆ ನಿಮ್ಗೆ ಆ ಪಾದದಲ್ಲಿ ಬೆವರ್ತಕ್ಕಂಥದ್ದು, ಆ ತುಂಬಾ ಪಾದ ಬೆವರಿ ಕಾಲಿಟ್ರೆ ಹೆಜ್ಜೆ ಇಟ್ರೆ ಅಲ್ಲೇ ಒಂದು ಹೆಜ್ಜೆ ಗುರುತು ಬೀಳ್ತಕ್ಕಂಥ ಇದು ಸಮಸ್ಯೆ ನಿವಾರಣೆ ಆಗುತ್ತೆ. ಇದನ್ನ ನೀವು ಒಂದು ವಾರದ ಕಾಲ ಡೈಲಿ ಹಚ್ಚಿ, ಏನು ತೊಂದರೆ ಇಲ್ಲ. ಸೊ ಆಮೇಲೂ ಇತ್ತು ಅಂತಂದ್ರೆ ವಾರಕ್ಕೆ ಒಂದ್ ದಿವಸ ಹಚ್ತಾ ಹೋಗಿ. ಇದನ್ನು ಕೂಡ ನಾನು ಹಿಂದೊಮ್ಮೆ ಹೇಳಿದ್ದೆ ನಾನು ನಿಮ್ಗೆ, ಇಲ್ಲ ನಿಮ್ಗೆ 3 ದಿವಸಕ್ಕೆ ಇದು ಹಚ್ಚಿದ ತಕ್ಷಣ 3 ದಿವಸಕ್ಕೆ ನಿಮ್ಗೆ ಆ ಪಾದದ ಹೆಜ್ಜೆ ಗುರುತು ಬೀಳೋದು ಕಡಿಮೆ ಆಯ್ತು ಅಂತಂದ್ರೆ ನೀವು ಮತ್ತೆ ಹಚ್ಚಕ್ ಹೋಗ್ಬೇಡಿ. ಒಂದು 2-3 ಗಂಟೆ ಕಾಲ ದಿವಸ ಹಚ್ಚಿ, ಹಗಲು ಹೊತ್ತು ಹಚ್ಚಿದ್ರೆ ಒಳ್ಳೇದು. ಎಲ್ಲ ಕಲರ್ನು ನಾನು ನಿಮ್ಗೆ ಹೇಳೋದನ್ನೇ, ಹಗಲು ಹೊತ್ತು ಹಚ್ಚಿ 2ರಿಂದ 3 ಗಂಟೆ ಕಾಲ ಹಚ್ಚಿ. ಈಗ ಒಂದು 2 ದಿವಸಕ್ಕೆ 3 ದಿವಸಕ್ಕೆ ವಾಸಿ ಆಯ್ತು ಅಂದ್ರೆ ಮತ್ತೆ ಹಚ್ಚತಕ್ಕಂಥ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಇನ್ನೂ ಇತ್ತು ಅಂದ್ರೆ ಇನ್ನೊಂದಷ್ಟು ದಿವಸ ಹಚ್ಚಿ. ಹಾಗೆ ಹಚ್ಚಿದ್ರೆ ಏನು ತೊಂದರೆ ಇಲ್ಲ.
ಕೆಲವರಿಗೆ ಏನಾಗುತ್ತೆ ಅಂತಂದ್ರೆ ಬೇಗ ಅವರ ದೇಹದ ಎನರ್ಜಿಯ ಪ್ರಕಾರ, ದೇಹದ ಎನರ್ಜಿ ಶಕ್ತಿಯ ಪ್ರಕಾರ ಅವರಿಗೆ ಬೇಗ ವಾಸಿ ಆಗ್ಬಿಡುತ್ತೆ, ಬೇಗ ಅದು ಪರಿಣಾಮವನ್ನು ಬೀರುತ್ತೆ, ಅವರಿಗೆ ಬೇಗ ವಾಸಿ ಆಗತ್ತೆ. ಅಂಥವ್ರಿಗೆ ನೀವು ಬೇಗ ವಾಸಿ ಆಯ್ತು ಅಂತಂದ್ರೆ 2 ದಿವಸಕ್ಕೆ ಕೆಲವೊಂದು ಪಾಯಿಂಟ್ಗಳನ್ನೆಲ್ಲ, ಕೆಲವೊಂದು ಕಲರ್ಗಳನ್ನೆಲ್ಲ ಹಾಕಿದಾಗ ಒಂದೊಂದ್ಸಲ ಹೇಳ್ತೀವಿ 3 ದಿವಸ ಹಚ್ಚಿದ್ದು, 3 ದಿವಸ ಹಚ್ಚೋ ಅವಶ್ಯಕತೆನೇ ಬರೋದಿಲ್ಲ, ಒಂದೇ ಸಲ ಹಚ್ಚಿದಾಗಲೇ ಕೂಡ ಅದು ವಾಸಿ ಆಗ್ಬಿಡುತ್ತೆ. ಇದು ಕಲರಿನ ಮಹತ್ವ. ಇದು ನಮ್ಮ ದೇಹದ ಎನರ್ಜಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದನ್ನ ಯಾವಾಗಲೂ ನೆನ್ಪಿಟ್ಕೋಬೇಕು. ಆ ಥರ ಏನಾದ್ರು ಇದ್ದು ಅಂತಂದ್ರೆ ಈ ಥರ ಮಾಡ್ಕೊಳ್ಳಿ. ಲಿವರ್ನ ಹೀಟ್ ಮಾಡಿದಾಗ ಆ ಪಾದದ ಗುರುತು ಬೀಳೋದು ಕಡಿಮೆ ಆಗುತ್ತೆ, ವಾಸಿ ಆಗುತ್ತೆ, ಕಡಿಮೆ ಆಗುತ್ತೆ ಇಲ್ಲ ವಾಸಿ ಆಗುತ್ತೆ. ನಿಮ್ಮ ಯಾವುದೇ ಸಮಸ್ಯೆಗಳಿದ್ರೂ ನನಗೆ ಈ ನಂಬರಿಗೆ ನೀವು ಮೆಸೇಜ್ ಮಾಡಿದ್ರೆ ನಾನು ಉತ್ತರ ಕೊಡ್ತೀನಿ. 6366310264. ಇದಕ್ಕೆ ನಾನು 101 ರೂಪಾಯಿಗಳನ್ನು ಚಾರ್ಜ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕರಿಸಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಪ್ರೋತ್ಸಾಹ ನೀಡಿ. ನಮಸ್ಕಾರ.